ಆ ಒಂದು ಗೊಬ್ಬರದ ನಿಮಗೆ ಪ್ರಭಾವ ಗೊತ್ತಾದ್ರೆ ಯಾವುದೇ ಒಂದು ರಾಸಾಯನಿಕ ಗೊಬ್ಬರವನ್ನು ಕೂಡ ನೀವು ಬಿಟ್ಟು ಹಾಕ್ತೀರ. ಒಂದು ಚಾಲೆಂಜ್ ಮಾಡಿ ಒಂದು ಗೊಬ್ಬರವನ್ನ, ಉತ್ತಮವಾದಂಥ ಗೊಬ್ಬರವನ್ನ ಇದರಿಂದ ಯಾವ ರೀತಿಯಾಗಿ ನಾವು ತಯಾರು ಮಾಡ್ಕೊಳ್ಬಹುದು ಅಂತ ನಿಮಗೆ ಹೇಳ್ತೇನೆ. ಯಾವುದೇ ಸೊಳ್ಳೆ ಆಗಲಿ, ಯಾವುದೇ ಒಂದು ಕ್ರಿಮಿಕೀಟಗಳು ನಿಮ್ಮ ಹತ್ರ ಸುಳಿಯೋದಿಲ್ಲ. ಮಾತು ಹೇಳಿದೆ ನಿಮಗೆ, ಇದಕ್ಕೆ ರೈತ ಮಿತ್ರ ಗಿಡ ಅಂತ ಹೇಳ್ತಾರೆ ಅಂತ ಒಂದು ಮಾತು ಹೇಳಿದೆ. ಅದು ಯಾಕಪ್ಪ ಹೇಳಿದೆ ಅಂತ, ನೈಸರ್ಗಿಕವಾಗಿ ಈ ಗಿಡದಲ್ಲಿ ಸಿಕ್ಕಾಪಟ್ಟೆ ಪ್ರಮಾಣದಲ್ಲಿ ಏನು ನೈಟ್ರೋಜನ್ ಸಾರಜನಕ ಇರೋದ್ರಿಂದ ಈ ಗಿಡಕ್ಕೆ ರೈತ ಮಿತ್ರ ಗಿಡ. ಜನತೆಗೆ ಹಾಗೂ ನಮ್ಮ ನೆಚ್ಚಿನ ರೈತ ಬಂಧುವರಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana, ರೈತರ ಏಳಿಗೆ ನಮ್ಮ ಗುರಿವಾಹಿನಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ಒಂದು ವಿಶೇಷವಾದಂತಹ ಒಂದು ಗಿಡದ ಬಗ್ಗೆ ಮಾಹಿತಿ ನಿಮಗೆ ಕೊಡ್ತಾ ಇದ್ದೇನೆ. ಈ ಗಿಡವನ್ನೇ ಎಲ್ಲರೂ ಕೇವಲವಾದ ಗಿಡ ಅಂತ ಕೇರ್ಲೆಸ್ ಮಾಡ್ತಾರೆ. ಇದು ಸಾಮಾನ್ಯವಾಗಿ ಬೆಟ್ಟ ಗುಡ್ಡಗಳಲ್ಲಿ ಕಾಣಲಿಕ್ಕೆ ಸಿಗುತ್ತೆ, ಅಥವಾ ಬೇಲಿಗಳ ಅರಗಿಗಳಲ್ಲಿ ಕಾಣಲಿಕ್ಕೆ ಸಿಗುತ್ತೆ, ಅಥವಾ ಯಾವುದೇ ಒಂದು ಖಾಲಿ ಜಾಗ ಇದ್ರೂ ಕೂಡ ಅಲ್ಲಿ ಹುಲುಸಾಗಿ ಬೆಳೆಯುತ್ತೆ. ಸೊ ಹಾಗಾಗಿ ಇದಕ್ಕೆ ಎಲ್ಲರೂ ಕೇವಲವಾದ ಗಿಡ ಅಂತ ತಿಳ್ಕೊಂಡಿದ್ದಾರೆ. ಯಾವುದೇ ಒಂದು ಗದ್ದೆ ಬಯಲು ಕೂಡ ಇದು ಹುಲುಸಾಗಿ ಬೆಳ್ಕೊಂಡಿರುತ್ತೆ. ಸೊ ಹಾಗಾಗಿ ಈ ಗಿಡಕ್ಕೆ ಗದ್ದೆ ಗಿಡ ಅಂತ ಹೇಳ್ತಾರೆ, ಅಥವಾ ಗೊಬ್ಬರದ ಗಿಡ ಅಂತ ಹೇಳ್ತಾರೆ, ಅಥವಾ ರೈತ ಮಿತ್ರ ಗಿಡ ಅಂತಾನೂ ಕೂಡ ಇದಕ್ಕೆ ಹೇಳ್ತಾರೆ ವೀಕ್ಷಕರೇ. ನೋಡಿ, ಇದೇ ಗಿಡ ಅದು. ಹಾಗೆ ಕೂಡ ಇಂಗ್ಲಿಷಲ್ಲಿ ಇದಕ್ಕೆ Gliricidia ಗಿಡ ಅಂತ ಹೇಳ್ತಾರೆ. ನಾವೊಂದು ಮಾತು ಹೇಳಿದೆ ನಿಮಗೆ, ಇದಕ್ಕೆ ರೈತ ಮಿತ್ರ ಗಿಡ ಅಂತ ಹೇಳ್ತಾರೆ ಅಂತ ಒಂದು ಮಾತು ಹೇಳಿದೆ. ಅದು ಯಾಕಪ್ಪ ಹೇಳಿದೆ ಅಂತ ಹೇಳಿದ್ರೆ, ಈ ಗಿಡಗಳಲ್ಲಿ ಸಿಕ್ಕಾಪಟ್ಟೆ ಪ್ರಮಾಣದಲ್ಲಿ ಸಾರಜನಕ ಅಥವಾ ನೈಟ್ರೋಜನ್ ಇದ್ದೇ ಇರುತ್ತೆ. ನಾವು ಯಾವುದೇ ಒಂದು ಬೆಳೆಯನ್ನ ಬೆಳೆಯುವಾಗ ಅದಕ್ಕೆ ನಾವು ಗೊಬ್ಬರನ ಹಾಕ್ತೇವೆ. ಆ ಯಾವ ಗೊಬ್ಬರನ ಹಾಕ್ತೇವೆ, ಅದಕ್ಕೆ ಸಾರಜನಕ ನೈಟ್ರೋಜನ್ ಜಾಸ್ತಿ ಇರುವಂಥ ಒಂದು ಗೊಬ್ಬರವನ್ನ ಗಿಡಗಳಿಗೆ ನಾವು ಹಾಕ್ತೇವೆ. ಆವಾಗ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆದರೆ ನೈಸರ್ಗಿಕವಾಗಿ ಈ ಗಿಡದಲ್ಲಿ ಸಿಕ್ಕಾಪಟ್ಟೆ ಪ್ರಮಾಣದಲ್ಲಿ ಏನು ನೈಟ್ರೋಜನ್ ಸಾರಜನಕ ಇರೋದ್ರಿಂದ ಈ ಗಿಡಕ್ಕೆ ರೈತ ಮಿತ್ರ ಗಿಡ ಅಂತ ಹೇಳ್ತಾರೆ ವೀಕ್ಷಕರೇ. ಈ ಗಿಡದ ಉಪಯೋಗಗಳು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಸಾವಿರಾರು ಉಪಯೋಗಗಳಿದ್ದಾವೆ. ಒಂದೊಂದನ್ನೇ ಇವಾಗ ನಿಮಗೆ ಹೇಳ್ತೇನೆ, ಕೇಳಿ ವೀಕ್ಷಕರೇ. ನೋಡಿ, ಈ ಗಿಡ ನೋಡ್ಲಿಕ್ಕೆ ಸಾಮಾನ್ಯವಾದ ಗಿಡ. ಈ ಗಿಡಕ್ಕೆ ನೀವು ಹೀಗೆ ಮೂಸ್ಕೊಂಡು ನೋಡಿದ್ರೆ ಇದಕ್ಕೆ ಒಂದು ಗಾಢವಾದ ಒಂದು ಫ್ರೆಗ್ರೆನ್ಸ್, ಒಂದು ವಾಸನೆ ಬರುತ್ತೆ, ಗಾಢವಾದ ವಾಸನೆ. ಈ ವಾಸನೆಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ತೋಟದಲ್ಲಿ ಎಲ್ಲಾದ್ರೂ ಹೋಗುವಾಗ ಸೊಳ್ಳೆಗಳು ಸಿಕ್ಕಾಪಟ್ಟೆ ಕಡಿಯುತ್ತೆ, ಅಥವಾ ಯಾವುದೊಂದು ಕ್ರಿಮಿ ಕೀಟಗಳು ಕಚ್ತಾ ಇರುತ್ತೆ ನಿಮಗೆ. ಆದರೆ ಈ ಒಂದು ಸೊಪ್ಪನ್ನ ಹೀಗೆ ಗಿವುಚಿಕೊಂಡು ನೀವು ಮೈಗೆ ಈ ರೀತಿ ಸಾರಿಸ್ಕೊಂಡ್ರೆ ಯಾವುದೇ ಸೊಳ್ಳೆ ಆಗಲಿ, ಯಾವುದೇ ಒಂದು ಕ್ರಿಮಿಕೀಟಗಳು ನಿಮ್ಮ ಹತ್ರ ಸುಳಿಯೋದೇ ಇಲ್ಲ ವೀಕ್ಷಕರೇ. ಹಾಗೆ ಕೂಡ ಇದು ಸ್ಕಿನ್ನಿಗೂ ಕೂಡ ತುಂಬಾ ಒಳ್ಳೆಯಾದಂಥ ಒಂದು ಸೊಪ್ಪು. ಇದೊಂದು ಇದರ ಒಂದು ಉಪಯೋಗ ಆಯಿತು. ಹಾಗೆ ಕೂಡ ಮತ್ತೊಂದು ಉಪಯೋಗ ಹೇಳ್ತೇನೆ. ಈ ಗಿಡವನ್ನ ನಿಮ್ಮ ಬೇಲಿ ಸುತ್ತಲಿಗೂ ನೆಟ್ಕೊಂಡ್ರೆ ಬೇಲಿಗೆ ಬೇಲಿ ಕೂಡ ಗಟ್ಟಿ ಆಗುತ್ತೆ. ಹಾಗೆ ಕೂಡ ಇದರಲ್ಲಿ ಸಾರಜನಕ ಗಟ್ಟಿ ಇರೋದ್ರಿಂದ ನಿಮ್ಮ ಬೇಲಿ ಒಳಗಡೆ ಇರುವಂತ ಎಲ್ಲಾ ಗಿಡಗಳು ತುಂಬಾ ಚೆನ್ನಾಗಿ ಹುಲುಸಾಗಿ ಬೆಳೆಯುತ್ತೆ. ರೋಗ ನಿರೋಧಕ ಶಕ್ತಿ ಕೂಡ ನಿಮ್ಮ ತೋಟದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಬರುತ್ತೆ. ಇದಾಯ್ತು ಎರಡನೇ ಉಪಯೋಗ. ಈಗ ಮೂರನೇ ಉಪಯೋಗ ಹೇಳ್ತೇನೆ ಕೇಳಿ ವೀಕ್ಷಕರೇ. ಇದರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಸಾರಜನಕ ಇದೆ ಅಂತ ಹೇಳಿದ್ದೇನೆ. ನೀವು ಯಾವುದೇ ಒಂದು ಅಡಿಕೆ ಗಿಡ ಆಗಲಿ, ಯಾವುದೇ ಒಂದು ಗಿಡವನ್ನು ನೆಡುವಾಗ ನಿಮ್ದೊಂದು ಅಳತೆ ಇರುತ್ತೆ. ಅಡಿಕೆ ಗಿಡ ನೆಡಲಿಕ್ಕೆ 1 ಅಡಿ ಅಗಲ, 1 ಅಡಿ ಉದ್ದ, 2 ಅಡಿ ಆಳದಷ್ಟು ನೀವು ಗುಂಡಿ ತೆಗಿತಾರೆ. ಎಷ್ಟೇ ಒಂದು ನಿಮ್ಗೆ ಗುಂಡಿ ಇರಲಿ, ಅದರಲ್ಲಿ ಏನು ಮಾಡಿ, ಇಷ್ಟು ಒಂದು ಸೊಪ್ಪನ್ನು ತಗೊಳ್ಳಿ ನೋಡಿ, ಇಷ್ಟು ಒಂದು ಸೊಪ್ಪನ್ನು ತಗೊಂಡು ನೋಡಿ ಈ ರೀತಿಯಾಗಿ ಕೇವಲವಾಗಿ ಹಿಂಗೆ ಮಡಚ್ಕೊಂಡು ಈ ರೀತಿಯಾಗಿ ಆ ಗುಂಡಿ ಒಳಗಡೆ ಹಾಕಿ, ನಿಮ್ದೇನು ಗುಂಡಿ ಇರುತ್ತೆ ಆ ಗುಂಡಿ ಒಳಗೆ ಹಾಕಿ ಒಂದು ಸ್ವಲ್ಪ ಮಣ್ಣು ಹಾಕಿ. ಅದರಲ್ಲಿ ಮಣ್ಣು ಹಾಕಿ ನಂತರ ಒಂದು 10 ದಿನಗಳವರೆಗೆ ಹಾಗೆ ಬಿಡಿ. ಅದೇನಾಗುತ್ತೆ, ಒಳಗಡೆನೆ ಕೊಳೆತು ಅದರಲ್ಲಿರುವಂಥ ಸಾರಜನಕ ಮಣ್ಣಿನಲ್ಲಿ ಬೆರೆತಿರುತ್ತೆ. ಅವಾಗ ಏನು ಮಾಡಿ, ನಿಮ್ದು ಏನೋ ಒಂದು ಗಿಡ ಇದೆ, ಆ ಗಿಡ ಆ ಒಂದು ಗುಂಡಿಯಲ್ಲಿ ಹಾಕಿ ಮಣ್ಣು ಮುಚ್ಚಿ. ಅವಾಗ ನೋಡಿ ನಿಮ್ಮ ಗಿಡ ಹುಲುಸಾಗಿ ತುಂಬ ಚೆನ್ನಾಗಿ ಬೆಳ್ಕೊಂಡು ಬರುತ್ತೆ ವೀಕ್ಷಕರೇ. ಇದಾಯ್ತು ಮೂರನೇ ಉಪಯೋಗ. ಇನ್ನು ನಾಲ್ಕನೇ ಉಪಯೋಗ ನಿಮಗೆ ಹೇಳ್ತೇನೆ. ನಿಮ್ಮ ಒಂದು ತೋಟದಲ್ಲಿ, ಕೆಲವೊಬ್ಬರು ತೋಟದಲ್ಲಿ ಹೆಗ್ಗಣಗಳ ಕಾಟ ಇರುತ್ತೆ ಅಥವಾ ಇಲಿಗಳ ಕಾಟ ಇರುತ್ತೆ. ಅವಾಗ ಏನಾಗುತ್ತೆ, ಈ ಒಂದು ಇದರ ಒಂದು ಗಿಡ ನಿಮ್ಮ ತೋಟದಲ್ಲಿ ಇದೆ ಅಂತ ಹೇಳಿದ್ರೆ ಈ ಗಿಡಗಳ ಸುಮಾರು ಒಂದು 25ರಿಂದ 30 ಅಡಿಯಷ್ಟು ದೂರದಲ್ಲಿ ಯಾವುದೇ ಒಂದು ಹೆಗ್ಗಣಗಳು ಕೂಡ ಬರೋದಿಲ್ಲ, ಏನು ಬಿಲವನ್ನು ತೆಗೆಯೋದಿಲ್ಲ. ಅಂಥ ಒಂದು ಉಪಯೋಗವಾದಂಥ ಒಂದು ಗಿಡ ಇದು. ಹಾಗೆ ಕೂಡ ಇನ್ನೊಂದು ಉತ್ತಮವಾದಂಥ ಇದ್ರ ಉಪಯೋಗ ಹೇಳ್ತಾನೆ ವೀಕ್ಷಕರೇ, ನೀವು ಬೆರಗಾಗಿ ಬಿಡ್ತೀರಾ. ಅದೇನಪ್ಪ ಅಂತ ಹೇಳಿದ್ರೆ, ಬೇಸಿಗೆ ಸಮಯದಲ್ಲಿ ಕೆಲವು ಜನರಿಗೆ ಮೇವಿನ ಒಂದು ಕೊರತೆ ಬಂದ್ಬಿಡುತ್ತೆ. ಆ ಸಮಯದಲ್ಲಿ ಇದರ ಒಂದು ಸೊಪ್ಪನ್ನು ನಾವು ಕಟ್ ಮಾಡಿ ಕುರಿಗಳಿಗೆ ಹಾಕಿದರೆ ತುಂಬ ಇಷ್ಟಪಟ್ಟು ತಿಂತವೆ. ಕುರಿ ಆಗಲಿ ದನ ಆಗಲಿ ಇದನ್ನು ತುಂಬ ಇಷ್ಟಪಟ್ಟು ತಿಂತವೆ. ಹಾಗೆ ಕೂಡ ದನ ಕರುಗಳಲ್ಲಿ ಹಾಲಿನ ಪ್ರಮಾಣ ಕೂಡ ಹೆಚ್ಚುತ್ತೆ ವೀಕ್ಷಕರೇ. ಅಂಥ ಒಂದು ಉತ್ತಮವಾದಂಥ ಒಂದು ಗಿಡ ಇದು. ಇದಾಯಿತು ಐದನೇ ಉಪಯೋಗ. ಈ ನಾಲ್ಕನೇ ಉಪಯೋಗ. ಇವಾಗ ನಿಮಗೆ ನಾನು ಐದನೇ ಉಪಯೋಗ ಹೇಳ್ತೇನೆ ಕೇಳಿ ವೀಕ್ಷಕರೇ. ಇದರಿಂದ ಗೊಬ್ಬರ ಕೂಡ ತಯಾರಿಸ್ಬೋದು ಅಂತ ಹೇಳಿದ್ರೆ ನೀವು ನಂಬ್ತೀರಾ ವೀಕ್ಷಕರೇ? ಇದರ ಹೆಸರೇ ಇದೆ ಗೊಬ್ಬರದ ಗಿಡ ಅಂತ ಕರಿತೇವೆ ನಮ್ಮ ಸೈಡಲ್ಲಿ. ಇದರ ಗೊಬ್ಬರವನ್ನು ಯಾವ ರೀತಿಯಾಗಿ ತಯಾರು ಮಾಡಬೇಕಪ್ಪ ಅಂತ ಹೇಳಿದ್ರೆ ನೋಡಿ, ಇವಾಗ ಇದರ ಒಂದು ಹೆಣೆಗಳು ಈ ರೀತಿಯಾಗಿ ಉದ್ದ ಬೆಳ್ಕೊಂಡಿರುತ್ತೆ. ಇಲ್ಲಿರೋ ಗಿಡಗಳಿಗೆ ಹಂಡ್ಲಾಗುತ್ತೆ, ಹನಿಗಳು ಮಳೆಗಾಲದಲ್ಲಿ ಹನಿಗಳು ಕೆಳಗಡೆ ಬಿದ್ದು ಗಿಡಗಳು ಕೂಡ ಏಳ್ಗತೆ ಆಗೋದಿಲ್ಲ. ಅವಾಗ ನೀವೇನು ಮಾಡಬೇಕು, ಇದರ ಒಂದು ಟೊಂಗೆಗಳೇನಿರುತ್ತೆ ಇದನ್ನು ಬುಡ ಬುಡದಲ್ಲಿ ಕಟ್ ಮಾಡಬೇಕು. ಕಟ್ ಮಾಡಿ ಅಡಿಕೆ ಗಿಡ ಆಗಲಿ ತೆಂಗಿನ ಗಿಡ ಆಗಲಿ ಅದರ ಮಧ್ಯದಲ್ಲಿ ನೀವು ಹೀಗೆ ಹಾಸಬೇಕು. ಹಾಸಿ ಅದರ ಮೇಲೆ ಸ್ವಲ್ಪ ಒಂದು ಮಣ್ಣನ್ನು ಹಾಸಿಡಬೇಕು ಮಳೆಗಾಲದಲ್ಲಿ. ಮಳೆಗಾಲ ಮುಗಿಯೋದ್ರೊಳಗೆ ಆ ಎಲ್ಲ ಮಣ್ಣಿನ ಜೊತೆಗೆ ಆ ಸೊಪ್ಪು ಕೊಳ್ತು ಅದರ ಒಂದು ಏನು ಕಾಂಡ ಇರುತ್ತೆ ಅದ್ರ ಜೊತೆಗೆ ಸೊಪ್ಪು ಕೊಳ್ತು ಒಂದು ಒಳ್ಳೆ ಒಂದು ಏನು ಗೊಬ್ಬರ ಆಗಿ ಪರಿವರ್ತನೆ ಆಗುತ್ತೆ ವೀಕ್ಷಕರೇ. ಸಾರಜನಕ ಸಿಕ್ಕಾಪಟ್ಟೆ ಇರುವಂಥ ಒಂದು ಗೊಬ್ಬರ ಪರಿವರ್ತನೆ ಆಗುತ್ತೆ. ಅದೇ ಗೊಬ್ಬರವನ್ನು ಎಳೆದು ಎಳೆದು ನಿಮ್ಮ ತೆಂಗಿನ ಗಿಡಗಳ ಮಧ್ಯದಲ್ಲಿ, ನಿಮ್ಮ ಅಡಿಕೆ ಗಿಡಗಳ ಮಧ್ಯದಲ್ಲಿ ಹಾಕಿದರೆ ಉತ್ತಮವಾದಂಥ ಒಂದು ಗೊಬ್ಬರವನ್ನು ನೀವು ಇದರಲ್ಲಿ ಪಡ್ಕೊಳ್ಬೋದು. ವೀಕ್ಷಕರೇ, ಇವಾಗ ನಿಮಗೆ ಒಂದು ಚಾಲೆಂಜ್ ಮಾಡಿ ಒಂದು ಗೊಬ್ಬರವನ್ನು, ಉತ್ತಮವಾದಂಥ ಗೊಬ್ಬರವನ್ನು ಇದರಿಂದ ಯಾವ ರೀತಿಯಾಗಿ ನಾವು ತಯಾರು ಮಾಡ್ಕೊಳ್ಬೋದು ಅಂತ ನಿಮಗೆ ಹೇಳ್ತೇನೆ ವೀಕ್ಷಕರೇ. ಒಂದು ಸಣ್ಣ ಗುಂಡೆನ ತೋಡ್ಕೊಳ್ಳಿ ನೀವು. ಸ್ವಲ್ಪ ನೀವು ಒಂದು ಟೆಸ್ಟ್, ನಾ ಹೇಳಿದ ನನ್ನ ಮಾತಿಗೆ ಒಂದು ಸಣ್ಣ ಗುಂಡೆನ ತಕ್ಕೊಂಡು, ಒಂದು ಟೆಸ್ಟಿಗೆ ಸಲುವಾಗಿ ಒಂದು ಗುಂಡೆನ ತಕ್ಕೊಂಡು ಇದರ ಸೊಪ್ಪು ಏನಿದೆ ಅದನ್ನು ಕಟ್ ಮಾಡಿಕೊಂಡು ಆ ಒಂದು ಗುಂಡೆಯಲ್ಲಿ ಹಾಕಿ, ಯಾವುದೊಂದು ಸಗಣಿ ಏನಾದರೂ ಇದ್ದರೆ ಮನೆಯಲ್ಲಿ ಯೂಸ್ ಮಾಡಿದಂಥ ಒಂದು ತರಕಾರಿ ವೇಸ್ಟ್ ಆಯಿತು, ಆ ವೇಸ್ಟು ಈ ವೇಸ್ಟು ಏನು ಮತ್ತೆ ಏನಾದ್ರು ಸೊಪ್ಪು ಕೊಯ್ದ್ರಿ ಅದನ್ನೆಲ್ಲ ಆ ಗುಂಡೆಯಲ್ಲಿ ಹಾಕ್ರಿ ನೀವು. ಸಗಣಿ ಏನಾದರೂ ಸಿಕ್ತು ನಿಮಗೆ, ಅದನ್ನು ಕೂಡ ಆ ಗುಂಡೆಯಲ್ಲಿ ಹಾಕಿ ಹಾಗೆ ಇಡಿ. ಅದು ಹಾಗೆ ಕೂಡ ಈ ಸೊಪ್ಪನ್ನು ಕೂಡ ಹಾಕಿ ಮುಚ್ಚಿಡಿ ನೀವು. ಈ ಸೊಪ್ಪನ್ನ ಮೇಲ್ಗಡೆ ಮತ್ತೆ ಫುಲ್ ಸೊಪ್ಪನ್ನು ಹಾಕಿ ಮುಚ್ಚಿ ನೀವು. ಮುಚ್ಚಿ ಒಂದು ವರ್ಷದ ನಂತರ ಆ ಗೊಬ್ಬರವನ್ನು ತಗೊಂಡು ನೀವು ಸ್ವಲ್ಪ ಗಿಡಗಳಿಗೆ ನೀವು ಹಾಕಿ ಟೆಸ್ಟ್ ಮಾಡಿ ನೋಡಿ. ಆವಾಗ ನೋಡಿ ಅದರ ಇಳುವರಿ ಎಷ್ಟು ಬರುತ್ತೆ ಅಂತ ಹೇಳಿ, ಅದರ ಬೆಳವಣಿಗೆ ನೀವು ನೋಡಿ, ಹಾಗೆ ಕೂಡ ಅದು ಹಚ್ಚ ಹಸುರಾಗಿ ಯಾವ ರೀತಿಯಾಗಿ ಹುಲುಸಾಗಿ ಬೆಳೆಯುತ್ತೆ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ಆ ಒಂದು ಗೊಬ್ಬರದ ನಿಮಗೆ ಪ್ರಭಾವ ಗೊತ್ತಾದರೆ ಯಾವುದೇ ಒಂದು ರಾಸಾಯನಿಕ ಗೊಬ್ಬರವನ್ನು ಕೂಡ ನೀವು ಬಿಟ್ಟು ಹಾಕ್ತೀರಾ ವೀಕ್ಷಕರೇ. ಇದೇ ಒಂದು ಗೊಬ್ಬರವನ್ನು ಮಾಡಿಕೊಂಡು ನೀವು ಅದರ ಬೆಳೆಯನ್ನು ಈ ಒಂದು ಗೊಬ್ಬರನ ಮಾಡಿಕೊಂಡು ನೀವು ಆ ಗೊಬ್ಬರವನ್ನೇ ಯೂಸ್ ಮಾಡ್ತೀರಾ ವೀಕ್ಷಕರೇ. ಇದನ್ನು ಬೆಳೆಯುವಂಥದ್ದು ಏನೋ ಏನು ಕಷ್ಟದ ಒಂದು ಕೆಲಸ ಅಲ್ಲ. ಇಷ್ಟಿಷ್ಟು ಸಣ್ಣ ಸಣ್ಣ ಒಂದು ಟೊಂಗೆಗಳನ್ನು ನೋಡಿ, ಇಷ್ಟಿಷ್ಟು ಸಣ್ಣ ಸಣ್ಣ ಟೊಂಗೆಗಳನ್ನು ನೀವು ಜಸ್ಟ್ ಮಣ್ಣೊಳಗಡೆ ಈ ರೀತಿಯಾಗಿ ಚುಚ್ಚಿಟ್ರು ಕೂಡ ಆಗುತ್ತೆ. ಸ್ವಲ್ಪ ಕ್ರಾಸ್ ಚುಚ್ಚಬೇಕು. ಚುಚ್ಚಿಟ್ರೆ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬೆಳ್ಕೊಂಡು ಬರುತ್ತೆ. ಹಾಗೆ ಕೂಡ ಇದಕ್ಕೆ ಗುಲಾಬಿ ಬಣ್ಣದ ಹೂಗಳು ಬಿಡುತ್ತೆ. ಆ ಹೂವಿಗೆ ಇಷ್ಟಿಷ್ಟುದ್ದ ಕಾಯಿಗಳು ಕೂಡ ಬರುತ್ತೆ. ಆ ಕಾಯಿ ಬಲಿತ ನಂತರ ಅದರ ಒಳಗೆ ಚಪ್ಪಟೆ ಆದಂತಹ ಒಂದು ರೌಂಡ್ ಬೀಜ ಬರುತ್ತೆ. ಆ ಬೀಜನೂ ಕೂಡ ನೀವು ಸಣ್ಣ ಸಣ್ಣ ಕವರ್ಗಳಲ್ಲಿ ನೆಟ್ಟಿ ಅದರ ಒಂದು ಸಸಿಗಳನ್ನು ಕೂಡ ನೀವು ಪಡ್ಕೊಳ್ಬೋದು ವೀಕ್ಷಕರೇ. ಮತ್ತೊಂದು ಯೂಸ್ ಹೇಳೋದನ್ನ ಮರ್ತೆ ವೀಕ್ಷಕರೇ ನಾನು. ಅದೇನಪ್ಪ ಅಂತ ಹೇಳಿದ್ರೆ, ಈ ಒಂದು ಗಿಡವನ್ನು ನಿಮ್ಮ ಒಂದು ಬೇಲಿ ಸುತ್ತಲೂ ನೀವು ನೆಟ್ಕೊಂಡು ಅದರ ಮೇಲೆ ಕಾಳು ಮೆಣಸಿನ ಬಳ್ಳಿ ಆಗಲಿ ಅಥವಾ ತಿನ್ನೋ ಒಂದು ಎಲೆಯ ಒಂದು ಬಳ್ಳಿನ ಕೂಡ ನೀವು ಅದರ ಮೇಲೆ ಹಬ್ಬಿಸ್ಕೊಂಡು ಇದರಿಂದ ಕೂಡ ನೀವು ಆದಾಯವನ್ನು ಪಡ್ಕೊಳ್ಬೋದು ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಹಾಗೆ ಕೂಡ ಇನ್ನೂವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.